ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಪಂಚಾಕ್ಷಿಪುರಂ ashta shaneshwara ದೇವಸ್ಥಾನ ಪಂಚಾಕ್ಷಿಪುರ. ಇದು ತಮಿಳುನಾಡು ಹೊಸೂರಿನಿಂದ ಡಕ್ನಿಕೋಟೆ ಮಾರ್ಗದಲ್ಲಿ ಮಧ್ಯದಲ್ಲಿ ಪಂಚಾಕ್ಷಿಪುರಂ. ಇಲ್ಲಿ ಪಂಚಪಾಂಡವರು ನೆಲೆಸಿ ಹೋದಂತಹ ಸ್ಥಳ ಇದು. ಉದ್ಭವ ಮೂರ್ತಿ ashta shaneshwara ಉದ್ಭವ ಮೂರ್ತಿ ಇದು. ಇದು ಸತ್ಯಯುಗದ್ದು. ಶನೇಶ್ವರನ ಸೇವೆ ಮಾಡ್ತಾ ಇದ್ದಕ್ಕೋಸ್ಕರ ಪಂಚಾಕ್ಷಿಪುರಂ ಅಂತ ಹೆಸರು ಬಂದಿದೆ. ವಿಶೇಷವಾಗಿ ಇದು ತುಂಬಾ ಶಕ್ತಿಯುತವಾದ್ದು. ವಿಶೇಷತೆ ಏನಂದ್ರೆ ಇದು ಕೆಲವು ರಾಶಿಗಳಲ್ಲಿ ಪ್ರವೇಶ ಆಗ್ತೈತೆ. ಅದು ಮೀನರಾಶಿ, ಕುಂಭರಾಶಿ, ಮಕರ ರಾಶಿ, ಕೆಲವು ರಾಶಿಗಳಲ್ಲಿ ವಿಶೇಷವಾಗಿ ಬಂದಾಗ ಅದು ಅಷ್ಟಮ ಶನಿ, ಸಾಡೆ ಸಾತ್ ಶನಿ, ಪಂಚಮ ಶನಿ, ಈ ಮೂರು ಬರ್ತಾ ಇದೆ. ಆಗ ಬಂದಾಗ ಏನಾಗುತ್ತೆ, ತುಂಬಾ ಕಷ್ಟಗಳು ಬರುತ್ತೆ ಅವ್ರಿಗೆ. ಆ ಕಷ್ಟ ಬಂದಾಗ ಆತನಿಗೆ ಅವ್ರಿಗೆ ಗೊತ್ತಾಗೋದಿಲ್ಲ. ಆದ್ರೆ ನಾವೇನೋ ಕೆಲಸ ಮಾಡ್ತಾ ಇರೋದೆಲ್ಲ ಹಿನ್ನಡೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅಂತಂದ್ರೆ ಈ ಶನಿ ದೋಷ ಅನ್ನೋದು ಇರೋದಕ್ಕೋಸ್ಕರ ಅವ್ರಿಗೆ ಪರಿಹಾರ ಅಂತ ಸಿಕ್ಕಿರೋ. ವಿಶೇಷವಾಗಿ ಪ್ರತಿಯೊಬ್ಬ ಭಕ್ತರಿಗೂ ಇಲ್ಲಿ ಬರುವವರು ಅವರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಇಲ್ಲಿ ಭೇದ ಭಾವ ಅನ್ನೋದಿಲ್ಲ. ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತದೆ. ತಂದೆ ಆಶೀರ್ವಾದ ಇದೆ. ಜಾತಕ ನೋಡಿ ಅವ್ರಿಗೆ ಶನಿ ದೋಷ ಇದೆ ಅಂತ ಗೊತ್ತಾದ್ರೆ ಅದನ್ನ ನಾವು ಪರಿಹಾರ ಮಾಡ್ಕೊಡ್ತೀವಿ. ಪರಿಹಾರ ಪೂಜೆಯಲ್ಲಿ ಶನಿ, ರಾಹು, ಕೇತು, ಕುಜ ಪ್ರತಿಯೊಂದು ಒಂಬತ್ತು ಗ್ರಹಗಳು ಯಾವುದಿದೆ ಆ ದೋಷದೆಲ್ಲ ಎಲ್ಲವನ್ನು ನಾವು ಪರಿಹಾರ ಮಾಡ್ಕೊಡ್ತೀವಿ. ಇದು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದನ್ನು ಮಾಡ್ತಾ ಇದೆ. ಹನ್ನೊಂದು ರೂಪಾಯಿ ಕಪ್ಪು ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಬೇಕು. ಅದು ಮುಡಿ ಅಂತೇವೆ ನಾವು, ಅದು ಸಂಕಲ್ಪ. ಅವರು ಬರೋದಕ್ಕಾಗದೇ ಇರೋರು ಮನೆಯಲ್ಲೇ ಕುಳಿತು ಹನ್ನೊಂದು ಕಾಣಿಕೆ ಏನಕ್ಕೆ ವಿಶೇಷವಾಗಿ ಕಟ್ಟೋದು ಅಂದ್ರೆ, ಅದು ಪ್ರತಿಯೊಬ್ಬ ಒಂದು ಎಲ್ಲಾ ಕಡೆನೂ ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ. ಅದು ಅದಕ್ಕೆ ಸಮಯನೂ ಸಹ ತಗೊಳುತ್ತೆ. ವಿಶೇಷವಾಗಿ ashta shaneshwara ಅಂದ್ರೆ ಎಂಟು ದಿಕ್ಕಲ್ಲಿ ಇರ್ತಾರೆ. ಆ ದಿಕ್ಕನ್ನು ಮೀರಿ ಹೊರಗಡೆ ಯಾರು ಹೋಗಿರ್ತಾರೋ ಅವ್ರಿಗೆಲ್ಲನ್ನು ಆತ ಕರೆಸಿ ಆತನಿಗೆ ಏನು ಒಂದು ಪರಿಹಾರ ಮಾಡ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಆತನಿಗೆ ಹನ್ನೊಂದು ಕಟ್ಟಬೇಕಾಗುತ್ತೆ. ಇದು ವಿಶೇಷವಾಗಿ ಮನೆಯಲ್ಲೇ ಇಡಬಹುದು. ಅದು ಮುಗಿದ್ರು ಅವ್ರ ಏನ್ ಮನಸ್ಸಿನ ಕೋರಿಕೆ ಇರುತ್ತೆ, ಅವ್ರ ಆಸೆ ಏನಿರುತ್ತೆ, ಮದುವೆದಾಗಿರ್ಬೋದು, ಮತ್ತೆ ಬೇರೆ ಭೂಮಿ ವಿಚಾರ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಲಿ, ಯಾವುದೇ ವಿಚಾರವಿದ್ರೂ ಸಹ ಅದರಲ್ಲಿ ಕ್ಲಿಯರ್ ಮಾಡಿಕೊಡುತ್ತೆ ನಮ್ಮ ashta shaneshwara ದೇವಸ್ಥಾನ.
ಗುರು, ಇವಾಗ ದಾರ ಕಟ್ತಿರಲ್ಲ, ಅದೇನಕ್ಕೆ ಅಂತ ಹೇಳಿ.
ಹೌದು, ಈ ಕಪ್ಪು ದಾರ ಬಂದು ಇದರಲ್ಲಿ ಎಂಟು ಗಂಟಿರುತ್ತೆ. ಇದು ಮರದಲ್ಲಿ ಕಟ್ಟುವಂಥದ್ದು ashta shaneshwara. ಎಂಟು ದಿಕ್ಕು, ಎಂಟು ದಿಕ್ಕಲ್ಲೂ ಸಹ ಅದನ್ನ ಎಂಟು ಗಂಟೆ ಹಾಕಿರ್ತೇವೆ. ಅವ್ರ ಮನಸ್ಸಲ್ಲಿ ಏನೇ ಕೋರಿಕೆ ಇದ್ರು ಸಹ ಅದು ಮನಸ್ಸಲ್ಲಿ ಒಬ್ಬೊಬ್ಬರು ವ್ಯಕ್ತಿಗೆ ಒಂದೊಂದು ತರ ಇರುತ್ತೆ. ಆರೋಗ್ಯದ್ದು, ಕೆಲಸದ್ದು, ಒಂದು ಸರ್ಕಾರಿ ಕೆಲಸ ಬೇಕು ಅಂತಾರೆ, ಕೆಲವರು ಖಾಸಗಿ ಬೇಕು ಅಂತಾರೆ, ನಮ್ಮ ಜಮೀನು ವ್ಯಾಪಾರ ಆಗಿಲ್ಲ ಅಂತ ಇರ್ತಾರೆ. ಮತ್ತೆ ಪ್ರತಿಯೊಂದಕ್ಕೂ ಅದು ಅನುಕೂಲ ಮಾಡಿಕೊಡುತ್ತೆ. ಆ ಬನ್ನಿ ಮರಕ್ಕೆ ಈ ದಾರವನ್ನು ಕಟ್ಟಿದ ಮೇಲೆ ಎಂಟು ಪ್ರದಕ್ಷಿಣೆ ಮಾಡಬೇಕು. ಯಾಕೆ ಎಂಟು ಪ್ರದಕ್ಷಿಣೆ ಅಂದ್ರೆ ashta shaneshwara ಅದು ವಿಶೇಷವಾಗಿರೋದಕ್ಕೋಸ್ಕರ ಎಂಟು ಪ್ರದಕ್ಷಿಣೆ ಮಾಡಿದ್ರೆ ಅದು ಖಂಡಿತವಾಗೂ ಅವ್ರಿಗೆ ನೆರವೇರಿಸ್ಕೊಡುತ್ತೆ. ಈ ತಾಮ್ರದ ತಗಡು ಇದು ಏನಕ್ಕೆ ಅಂತಂದ್ರೆ ಅವರು ಕೆಲವೊಂದು ವಿಚಾರಗಳಿರುತ್ತೆ, ಅದು ಏನೇ ಸಮಸ್ಯೆ ಇದ್ರೂ ಸಹ ಅದರಲ್ಲಿ ಕೆಲವೊಂದು ಮೋಸ ಹೋಗಿರ್ತಾರೆ. ಆ ಒಂದು ಎರಡು ಮೂರು ವರ್ಷಗಳಿಂದ ಕೊಡದೆ ಸತಾಯಿಸ್ತಾ ಇರ್ತಾರೆ ಹಣವನ್ನು. ಆ ಫೈನಾನ್ಸ್ ಪ್ರಾಬ್ಲಮ್ ಆಗಿರುತ್ತೆ, ಕಷ್ಟಕ್ಕೆ ಕೊಟ್ಟಿರ್ತಾರೆ, ಮತ್ತೆ ಅವ್ರು ವಾಪಸ್ ಕೊಡೋದಿಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಅಂಥವ್ರಿಗೆ ಅವರ ಹೆಸರನ್ನ ಮತ್ತೆ ಅವ್ರು ಕೊಟ್ಟಿರೋ ಅಮೌಂಟನ್ನು ಆ ತಗಡಿನ ಒಳಗಡೆ ಬರೆದು ಆ ತಂದೆಗೆ ಇಟ್ಟು, ಆ ಪಾದಕ್ಕೆ ಇಟ್ಟು ಅದನ್ನ ತೆಗೆದು ಮರಕ್ಕೆ ಹೊಡೆದ್ರೆ ಖಂಡಿತವಾಗಿ ಯಾವುದೋ ಒಂದು ಮುಖಾಂತರವಾಗಿ ಅವರು ಹಣವನ್ನು ವಾಪಸ್ ಕೊಡ್ತಾರೆ.
ದೃಷ್ಟಿ ತೆಗಿತಾರಲ್ಲ ಅವ್ರೆ, ಅದು ashta shaneshwara ದೇವಸ್ಥಾನದಲ್ಲಿ ವಿಶೇಷವಾಗಿದೆ. ಅದು ಏನಕ್ಕೆ ಅಂತ
ಇದು ಬಂದು ದೃಷ್ಟಿ ನಿಂಬೆಹಣ್ಣಿನಲ್ಲಿ ತೆಗೆಯುವಂಥದ್ದು. ಕೆಲವು ಕಡೆ ಎಲ್ಲ ನಿಂಬೆಹಣ್ಣಲ್ಲಿ ತೆಗಿತಾರೆ, ಆದರೆ ನಮ್ಮಲ್ಲಿ ವಿಶೇಷವಾಗಿ ashta shaneshwara ಇದು ಎಂಟು ದಿಕ್ಕು, ಎಲ್ಲಾ ದಿಕ್ಕಲ್ಲೂ ಸಹ ಇದು ದಿಕ್ಪಾಲಕರಾಗಿರ್ತಾರೆ. ಆ ashta shaneshwara ಬಂದು ಎಲ್ಲಾ ದಿಕ್ಕಿನಲ್ಲಿ ಇರೋದಕ್ಕೋಸ್ಕರ ಆತನ ಇದು ಬಂದು ಯಾವುದೇ ದಿಕ್ಕಲ್ಲೂ ಯಾವುದೇ ಮೂಲೆಯಲ್ಲೂ ಅವರು ಬೇರೆ ಏನೇ ಮಾಡಿದ್ರು ಸಹ ಅದನ್ನ ನಿವಾರಣೆ ಮಾಡುವಂತ ಶಕ್ತಿ ಆ ನಿಂಬೆಹಣ್ಣಿಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ದೃಷ್ಟಿ ತೆಗಿತೀವಿ. ಅದರಲ್ಲೂ ಸಹ ರಿಸಲ್ಟ್ ಬರ್ತಾ ಇದೆ. ಮತ್ತೆ ಮತ್ತೆ ಹುಡುಕಿ ಬರ್ತಾ ಇದ್ದಾರೆ, ವಾರ ವಾರನೂ ಬರ್ತಾರೆ, ಪ್ರತಿದಿನನೂ ಇರ್ತಿದೆ. ವಿಶೇಷವಾಗಿ ಇದು ವಿಶೇಷವಾಗಿ ನೀವು ಬೇರೆ ಎಲ್ಲಾದ್ರೂ ನೋಡಬಹುದು, ಆದ್ರೆ ನಮ್ಮ ashta shaneshwara ದೇವಸ್ಥಾನದಲ್ಲಿ ವಿಶೇಷವಾಗಿ ದೃಷ್ಟಿ ತೆಗೆಸ್ಕೊಳ್ಳೋರ್ಗೆ ನೂರಕ್ಕೆ ನೂರು ರಿಸಲ್ಟ್ ಸಹ ಕೊಟ್ಟಿದ್ದಾರೆ ಅವರು.
ಎಂಥವ್ರು ದೃಷ್ಟಿ ತಕ್ಕೊಬೇಕು ಅವ್ರೆ?
ಯಾ ಪ್ರತಿಯೊಬ್ಬರು ತೆಗೆದುಕೊಳ್ಬೋದು. ಇಲ್ಲಿ ಬಡವ ಶ್ರೀಮಂತ ಅಂತಿಲ್ಲ, ಅವರು ನಡೆದು ಬರುವವರು ಮುದುಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಚಿಕ್ಕವರಿಂದ ದೊಡ್ಡವರವರೆಗೂ ಸಹ ದೃಷ್ಟಿ ತೆಗೆದುಕೊಂಡ್ರೆ ಪ್ರತಿಯೊಬ್ಬರಿಗೂ ನಿವಾರಣೆ ಆಗ್ತಾ ಇದೆ.
ಆಮೇಲೆ ಕಾಯಿ ಕಟ್ತಾರಲ್ಲ ಅವ್ರೆ, ಅದು ಕೊಡಿ ಅದು.
ಇದು ಕಪ್ಪು ಕಾಯಿ, ಇದು ವಿಶೇಷವಾಗಿ ಕಪ್ಪು ಬಟ್ಟೆಯಲ್ಲೇ ಇರುವಂತದ್ದು. ನೀವು ಮೂರ್ತಿಯನ್ನು ಸಹ ನೋಡ್ಬೋದು, ಅದು ಕಪ್ಪು ಬಣ್ಣದಲ್ಲೇ ಇರುತ್ತೆ. ಇದು ಶನೇಶ್ವರಿಗೆ ತುಂಬಾ ತೃಪ್ತಿ ಆಗುತ್ತೆ. ಈ ಕಾಯಿ ಕಟ್ಟುವ ವಿಶೇಷ ಒಂಬತ್ತು ವಾರಗಳು ಕಟ್ಟಬೇಕು ಈ ಕಾಯನ್ನು. ವಿಶೇಷವಾಗಿ ಕಾಯಿ ಕಟ್ಟೋದ್ರಿಂದ ಅವರಿಗೆ ಗ್ರಹ ದೋಷ, ಯಾವುದೇ ದೋಷ ಇದ್ರೂ ಸಹ ಮುಕ್ತಿ ಆಗುತ್ತೆ. ಮತ್ತೆ ಅವರು ಕೆಲವೊಂದು ಸಮಸ್ಯೆಗಳಿರುತ್ತೆ, ಆ ಗ್ರಹದ ದೋಷದಲ್ಲಿ ವಿಶೇಷವಾಗಿ ಕೆಲವೊಂದು ಜಮೀನು ವಿಚಾರ ಆಗಿರ್ಬೋದು, ಆರೋಗ್ಯದಾಗಿರ್ಬೋದು, ಅದೇ ಮನೆ ನಿರ್ಮಾಣದ್ದು ಪ್ರತಿಯೊಂದು ಸಹ ಇದರಲ್ಲಿ ವಿಶೇಷವಾಗಿರುತ್ತೆ. ಅವ್ರ ಮನಸ್ಸಿನ ಕೋರಿಕೆ ಎಲ್ಲವನ್ನೂ ಈ ಕಾಯಿ ಮುಖಾಂತರ ಆ ತಂದೆಗೆ ಸಲ್ಲಿಸಿ ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ವಿಶೇಷವಾಗಿ ಹನ್ನೊಂದು ಪ್ರದಕ್ಷಿಣೆ ಮಾಡಿದ್ರೆ ಅದನ್ನ ಕಟ್ಟಿದ್ರೆ ವಿಶೇಷವಾಗಿ ಅವ್ರಿಗೆ ರಿಸಲ್ಟ್ ಕೊಡ್ತಾ ಇದೆ, ಸಕ್ಸಸ್ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬ ಭಕ್ತರಿಗೂ ವಿಶೇಷವಾಗಿ ಪ್ರತಿಯೊಬ್ಬರ ಅವರ ಸಂಕಲ್ಪ, ನಾವು ಸಂಕಲ್ಪ ಮಾಡಿ ಅರ್ಚನೆ ಮಾಡಿ ನಾವು ಪೂಜೆ ಸಹ ಮಾಡಿ ನಾವು ಭಕ್ತರಿಗೆ ಸಹಕರಿಸ್ತೀವಿ. ವಿಶೇಷವಾಗಿ ಇಲ್ಲಿ ಬರುವ ಭಕ್ತಾದಿಗಳು ನಂಬಿಕೆ ಇಟ್ಟು ಬರಬೇಕು. ಏನೇ ಒಂದು ವಿಚಾರವಾಗಿ ಬಂದ್ರು ನಂಬಿಕೆ ಇಟ್ಟು ಬಂದ್ರೆ ಆ ತಂದೆ ನಮ್ಮಪ್ಪ ashta shaneshwara ಪ್ರತಿಯೊಬ್ಬರಿಗೂ ವಿಜಯವನ್ನು ತಂದುಕೊಡ್ತಾ ಇದ್ದಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ashta shaneshwara ಎಲ್ಲೂ ಇಲ್ಲ. ಇಲ್ಲಿ ನಮ್ಮ ದೇವಸ್ಥಾನ ಪಂಚಾಕ್ಷಿಪುರಂ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಹ ಕೆಲಸಗಳನ್ನು ಮಾಡಿಕೊಡ್ತಾ ಇದೆ.
ಅಕ್ಕ, ನೀವು ಇವಾಗ ತಾಮ್ರದ ಒಂದು ಶೀಟ್ ಹೊಡೆದ್ರಲ್ವಾ ಮರಕ್ಕೆ, ಏನಕ್ಕೆ ಏನಕ್ಕೆ ಏನು ಸಮಸ್ಯೆ ಇಟ್ಕೊಂಡು ಹೊಡೆದ್ರಕ್ಕ?
ಹೌದು ಸರ್, ನನ್ ಅದು ನಾವು ಮನ್ಸಲ್ಲಿರೋದು ಕೋರಿಕೆನ ಕೋರ್ಕೊಂಡು ಏನೇ ಒಂದಿದ್ರು ಅದು ಬರೆದ್ಬಿಟ್ಟು ಅದರಲ್ಲಿ ಹಾಕಿದ್ರೆ ತುಂಬಾ ಒಳ್ಳೇದಾಗುತ್ತಂತೆ. ಅದು ಆ ನಂಬಿಕೆ ಈಡೇರುತ್ತೆ ಅಂತಾರೆ. ಹಂಗಾಗಿ ಅದು ಆ ಕೆಲಸ ಮಾಡಿದೆ ಸರ್ ನಾನು. ನನ್ನ ಗಂಡಂಗೆ ಆಗಿದೆ, ಇವತ್ತು ತುಂಬಾ ಚೆನ್ನಾಗಿದ್ದಾರೆ ಇವಾಗ. ನಾನು ಹಂಗಾಗಿ ನಾಲ್ಕು ಜನ ಬಂದು ಹೋಗಿದ್ರೆ ಇನ್ನ ಒಳ್ಳೇದೇ ದೇವಸ್ಥಾನಕ್ಕೆ, ನಿಮ್ಗೂ ಒಳ್ಳೇದಾಗುತ್ತೆ ಕಾರ್ಯಕ್ಕೆ ಸರ್.
ಏನಾಗಿ ಏನಾಗಿತ್ತು ಮೇಡಮ್?
ಅವರು ಫುಲ್ ಡ್ರಿಂಕ್ಸ್ ಮಾಡ್ಕೊಂಡು ತುಂಬಾ ಇದ್ ಮಾಡ್ಕೊಂಡಿದ್ರು, ಏನು ಜವಾಬ್ದಾರಿ ಇಲ್ಲದೆ. ಇವಾಗ ತುಂಬಾ ಜವಾಬ್ದಾರಿ ತಗೊಂಡಿದ್ದಾರೆ
ಇಲ್ಲಿ ಇಲ್ಲಿ ಬಂದ್ಮೇಲೆ ಏನು ಹರಕೆ ಹೊತ್ಕೊಂಡಿದ್ದೀರಿ?
ಸರ್. ನಾನು ಇಲ್ಲಿಗೆ ಬಂದ್ಮೇಲೆ ಅರ್ಕೆ ಅಂದ್ರೆ ಸರ್, ನಾವು ಬಂದ್ಬಿಟ್ಟು ನನ್ ಗಂಡಂಗೆ ಏನೇ ಒಂದು ಅವ್ರ ಮೊದ್ಲು ತರ ಹ್ಯಾಬಿಟ್ಸ್ ಇವಾಗ ಬರ್ಬಾರ್ದಪ್ಪ. ಇವಾಗ ನನ್ಗೆ ನನ್ ಜ- ಮನೆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇವತ್ ನಾವು ಬೆಳೆ ಬೆಳಿತೀರಂದ್ರೆ ಒಂದ್ ಜಮೀನಲ್ಲಿ ಅವ್ರ ಮೊದ್ಲು ಅಲ್ಲಿ ಜಮೀನಲ್ಲಿ ಕೈಯೇ ಆಗ್ತಾ ಇರ್ಲಿಲ್ಲ, ಕೆಲಸ ಮಾಡಕ್ ಕಾರ್ಯ ಮಾಡಕ್ ಹಿಂದೇಟೆ ಹೊಡಿತಾ ಇದ್ರು. ಇವತ್ತು ನನಗೆ ನಾನಿಲ್ಲ ಅಂದ್ರೆ ಅವ್ರು ಮಾಡ್ಕೋತೀನಿ ಅನ್ನೋ ಧೈರ್ಯ ಇದೆ ಸರ್.
ಅಕ್ಕ, ಈಗ ಸಂಪೂರ್ಣವಾಗಿ ಕುಡಿತ ಬಿಟ್ಟಿದ್ದಾರೆ ಅಕ್ಕ ಅವರು?
ಬಿಟ್ಟಿದ್ದಾರೆ ಸರ್, ನಿಜ ಹೇಳ್ತೀನಿ. ಅವ್ರು ಇಲ್ಲಿ ದೇವಸ್ಥಾನಕ್ಕೆ ಬಂದೋದ್ಮೇಲೆ ತುಂಬಾ ಚೆನ್ನಾಗಿದ್ದಾರೆ ಸರ್.
ಫಸ್ಟ್ ವಾರ ಬರುವಾಗ ಸ್ವಲ್ಪ ಮನಸ್ಸು ಕಷ್ಟ ಆಯಿತು. ಎರಡನೇ ವಾರ ಬಂದಾಗ ಸ್ವಲ್ಪ ಪರಿಹಾರ ಆಯಿತು. ಈಗ ಮೂರನೇ ವಾರ ಬಂದಿದ್ದೀನಿ, ಆರೋಗ್ಯನೂ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳು ತಡೆ ಇದ್ದಿದ್ದೆಲ್ಲ ಸ್ವಲ್ಪ ಮೂವ್ ಆಗ್ತಾ ಇದೆ. ಇನ್ನೊಂದು ಏನಂದ್ರೆ, ತುಂಬಾ ವರ್ಷದಿಂದ ಮನೆ ಕಟ್ಬೇಕಂತ ಆಸೆ, ಮನಸ್ಸಲ್ಲಿ ಆಸೆ ಇಟ್ಕೊಂಡು ದುಡ್ಡು ಸಿಕ್ಕಿದ್ರೆ ಜಾಗ ಸಿಗಲ್ಲ, ಜಾಗ ಸಿಗೋರಿಗೆ ದುಡ್ಡು ಸಿಗಲ್ಲ ಅಂತವ್ರಿಗೆ ಎರಡು ಸಿಕ್ಕಿದಾಗ ಮನೆ ಕಟ್ಟಕ್ಕೆ ಆಗಲ್ಲ, ಮನೇಲಿ ಏನೋ ಪ್ರಾಬ್ಲಮ್ ಇರ್ತವೆ. ಇಲ್ಲಿ ಬಂದು ಹೋಮ ಮಾಡಿರೋ ಇಟ್ಟಿಗೆ ಕಲ್ಲಿರುತ್ತೆ, ಅದು ತಗೊಂಡೋಗಿ ನೀವು ಪಾಯ ಹಾಕುವಾಗ ಆ ಇಟ್ಟಿಗೆ ಕಲ್ಲಿಂದ ವಾಸ್ಕಲ್ಗೆ ಇಕ್ಕಿದ್ರೆ ನೀವು ನೀವು ಎಷ್ಟು ಬೇಗ ಮನೆ ಕಟ್ತೀರಾ ಅಂದ್ರೆ ಅಷ್ಟು ಬೇಗ ಮನೆ ಕಟ್ತೀರಾ. ಯಾಕಂದ್ರೆ ಈ ಅಪ್ಪ ಅವ್ರದ್ದು ಕೃಪೆ ಆ ಥರ ಐತೆ.